ಈಗ ಊಟ ಮಾಡೋಕಂತೂ ಟ್ಯಾಕ್ಸ್ ಕಟ್ತಾ ಇದೀವಿ, ನಾಳೆಯಿಂದ ಊಟ ಅರ್ಗಿಸ್ಕೊಳ್ಳೋಕು ನಿರ್ಮಲಕ್ಕ ಟ್ಯಾಕ್ಸ್ ಕಟ್ಟಿ ಅಂತ ಅಂದ್ರೆ ಕಟ್ಲೇಬೇಕಾಗತ್ತೆ. ನಾಳೆಯಿಂದ ಪಾನಿಪುರಿ ಮಸಾಲೆ ಪುರಿಗಳು ಕೂಡ gst ಹಾಕಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಕುರಿ ಮಾಂಸದ ಬೆಲೆ ಈಗಲೇ ಎಂಟ್ನೂರು ರೂಪಾಯಿ ಇದೆ, ಅದನ್ನ ಎರಡೂವರೆ ಸಾವಿರ ರೂಪಾಯಿ ಮಾಡಿದ್ರು ಕೂಡ ನಾವು ನೀವು ಯಾರು ಪ್ರಶ್ನೆ ಮಾಡೋ ಹಂಗಿಲ್ಲ. ಆದ್ರೆ ಅದೇ ಅದಾನಿ, ಅಂಬಾನಿ ಈ ಬಿಜೆಪಿ ಸರ್ಕಾರ ಸಾಲವನ್ನ ಮನ್ನಾ ಮಾಡಿದೆ. ಬಡವರು ಯಾರು ಕೂಡ ಒಳ್ಳೆ ಆಹಾರವನ್ನ ತಿನ್ನಬಾರ್ದು. ನಾವು ಮೊಸರು ತಗೊಂಡ್ರೆ, ಹಾಲಿನ ಪ್ಯಾಕ್ ತಗೊಂಡ್ರೆ, ಪಾಪ್ಕಾರ್ನ್ ತಗೊಂಡ್ರೆ, ಪೆನ್ ತಗೊಂಡ್ರೆ, ಬುಕ್ ತಗೊಂಡ್ರೆ, ನಮ್ ನಿರ್ಮಲಾ ಸೀತಾರಾಮನ್ ಅವರು ನಾವು ತಿನ್ನೋ ಒಂದು ಪಾಪ್ಕಾರ್ನ್ಗೂ ಕೂಡ ಮೂರ್ ತರ ಟ್ಯಾಕ್ಸ್ ಹಾಕಿದ್ದಾರೆ. ಈಗ ಊಟ ಮಾಡೋಕಂತೂ ಟ್ಯಾಕ್ಸ್ ಕಟ್ತಾ ಇದೀವಿ, ನಾಳೆಯಿಂದ ಊಟ ಅರ್ಗಿಸ್ಕೊಳ್ಳೋಕು ನಿರ್ಮಲಕ್ಕ ಟ್ಯಾಕ್ಸ್ ಕಟ್ಟಿ ಅಂತ ಅಂದ್ರೆ ಕಟ್ಲೇಬೇಕಾಗತ್ತೆ. ನಮಸ್ಕಾರ ಸ್ನೇಹಿತರೆ, ನಾನು ನಜ್ಮಾ ನಜೀರ್. ಇವತ್ತು ಟ್ಯಾಕ್ಸ್ ಅಂತ ಅಂದ್ರೆ ಏನು, ತಿನ್ನೋ ಎಲ್ಲ ಆಹಾರಗಳ ಮೇಲೆ ಬಿಜೆಪಿಯ ಕೇಂದ್ರ ಸರ್ಕಾರ ಯಾವ ತರಹದ ಟ್ಯಾಕ್ಸ್ ಗಳನ್ನ ಹಾಕ್ತಾ ಇದೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಮೊದಲನೇದಾಗಿ, ನಮ್ ದೇಶದಲ್ಲಿ ಎರಡು ತರಹದ ಟ್ಯಾಕ್ಸ್ ಇದೆ. ಒಂದು ಪ್ರತ್ಯಕ್ಷ ತೆರಿಗೆ, ಇನ್ನೊಂದು ಪರೋಕ್ಷವಾದಂತ ತೆರಿಗೆ. ಇಡೀ ಭಾರತ ದೇಶಕ್ಕೆ ತೆರಿಗೆ ಹೋಗ್ತಾ ಇದೆಯಲ್ಲ, ಆ ತೆರಿಗೆಯಲ್ಲಿ ಎಂಬತ್ತೈದು ಪರ್ಸೆಂಟ್ ಪಾಲ್ ಕಟ್ತಾ ಇರುವಂತದ್ದು ಪರೋಕ್ಷ ತೆರಿಗೆ, ಹದಿನೈದು ಪರ್ಸೆಂಟ್ ಮಾತ್ರ ಪ್ರತ್ಯಕ್ಷವಾದಂತ ತೆರಿಗೆ. ಹದಿನೈದು ಪರ್ಸೆಂಟ್ ಪ್ರತ್ಯಕ್ಷ ತೆರಿಗೆ ಯಾವುದು ಅಂತ ಅಂದ್ರೆ, ನಿಮ್ಗೆ ಕಾಮನ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂತ ಅಂದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅಂತ ಹೇಳ್ತಾರಲ್ಲ, ಅವುಗಳನ್ನ ಪ್ರತ್ಯಕ್ಷ ತೆರಿಗೆ ಅಂತ ಹೇಳಿ ಕರಿತೀವಿ. ಪರೋಕ್ಷ ತೆರಿಗೆ ಯಾವುದು ಅಂತ ಅಂದ್ರೆ, ನಾವು ಮೊಸರು ತಗೊಂಡ್ರೆ, ಹಾಲಿನ ಪ್ಯಾಕ್ ತಗೊಂಡ್ರೆ, ಪಾಪ್ಕಾರ್ನ್ ತಗೊಂಡ್ರೆ, ಪೆನ್ ತಗೊಂಡ್ರೆ, ಬುಕ್ ತಗೊಂಡ್ರೆ, ಇದಕ್ಕೆಲ್ಲ ಕಟ್ತೀವಲ್ಲ ಟ್ಯಾಕ್ಸ್, ಅದಕ್ಕೆ ಇದಕ್ಕೆಲ್ಲ ಅಡಿಷನಲ್ ಅಮೌಂಟ್ ಹಾಕಿರ್ತೀವಲ್ಲ, ಇದನ್ನ ಪರೋಕ್ಷ ತೆರಿಗೆ ಅಂತ ಕರೀತಾರೆ. ಹೋಟ್ಲಲ್ಲಿ ಊಟ ಮಾಡಿದ್ರಿ, ಹೋಟ್ಲಲ್ಲಿ ಊಟ ಮಾಡಿದ್ದಕ್ಕೆ ಅದ್ರ ಹೋಟೆಲ್ನ ಅನ್ನ ಸಾಂಬಾರ್ನ ಬೆಲೆ ಮೂವತ್ತು ರೂಪಾಯಿ ಇತ್ತು, ಅದ್ರ ಜೊತೆಗೆ ಏನ್ ಎಕ್ಸ್ಟ್ರಾ ಅಮೌಂಟ್ ಏಳರಿಂದ ಎಂಟು ರೂಪಾಯಿ ಹಾಕ್ತಾರಲ್ಲ, ಹದಿನೆಂಟು ಪರ್ಸೆಂಟ್ ಹಾಕ್ತಾರಲ್ಲ, ಅದನ್ನ ಪರೋಕ್ಷ ತೆರಿಗೆ ಅಂತ ಕರಿತೀವಿ. ಇಡೀ ದೇಶಕ್ಕೆ ನೂರು ರೂಪಾಯಿ ತೆರಿಗೆ ಕಲೆಕ್ಟ್ ಆಗ್ತಿದೆ ಅಂತ ಅಂದ್ರೆ ಅದರಲ್ಲಿ ಎಂಬತ್ತೈದು ರೂಪಾಯಿ ನಾವ್ ಹೀಗೆ ಪೆನ್ನು, ಪೆನ್ಸಿಲು, ಚಾಕ್ಲೇಟು, ಬಿಸ್ಕೆಟು, ಹಾಲು ಅಥವಾ ಮನೆಗೇನಾದ್ರೂ ಬೇರೆ ಖರೀದಿ ಮಾಡಿದ್ವಿ, ಬಟ್ಟೆ ತಗೊಂಡ್ವಿ, ಇದಕ್ಕೆಲ್ಲ ಕಟ್ತೀವಲ್ಲ, ಈ ಟ್ಯಾಕ್ಸ್ ನ ಪರೋಕ್ಷ ತೆರಿಗೆ ಅಂತ ಕಟ್ತೀವಿ. ಆ ಪರೋಕ್ಷ ತೆರಿಗೆಯನ್ನ ಕಟ್ತಾ ಇರುವಂತವ್ರು ನಾವೆಲ್ಲರೂ ಕೂಡ. ತುಂಬಾ ಜನ ಈ ಟ್ಯಾಕ್ಸ್ ಬಗ್ಗೆ ಮಾತಾಡ್ತಾ, ತೆರಿಗೆ ಬಗ್ಗೆ ವಾದ ಮಾಡ್ತಾ, ಅದು ಎಸ್ಪೆಷಲಿ ನಮ್ಮ ಬಿಜೆಪಿಯ ಅಥವಾ ಸಂಘ ಪರಿವಾರದ ವಾಟ್ಸ್ಆಪ್ ಯೂನಿವರ್ಸಿಟಿಯ ಫ್ರೆಂಡ್ಸ್. ನಮ್ಮ ವಾಟ್ಸ್ಆಪ್ ಯೂನಿವರ್ಸಿಟಿಯ ಫ್ರೆಂಡ್ಸ್ ಏನ್ ಅನ್ಕೋತಾರೆ, ಈ ಟ್ಯಾಕ್ಸ್ ಹಾಕ್ತಿದ್ದಾರೆ ಬಿಜೆಪಿ ಸರ್ಕಾರ, ನಿರ್ಮಲಕ್ಕ ಟ್ಯಾಕ್ಸ್ ಹಾಕ್ತಿದ್ದಾರೆ ಅಂತ ತಕ್ಷಣ, ಏ ಅದೆಲ್ಲ ಏನು ಇನ್ಕಮ್ ಟ್ಯಾಕ್ಸ್ ಕಟ್ಟೋರ್ಗ್ ಮಾತ್ರ, ನಮ್ದೆಲ್ಲಿದೆ ಇಪ್ಪತ್ತು ಲಕ್ಷಕ್ಕೂ ಮೀರಿದ ಆದಾಯ, ನಾವೆಲ್ ಟ್ಯಾಕ್ಸ್ ಕಟ್ಟಿದೀವಿ ಅಂತ ಅನ್ಕೊಂತಾರೆ. ಆದ್ರೆ ಅರ್ಥ ಮಾಡ್ಕೊಳ್ಳಿ, ನಾವು ಖರೀದಿ ಮಾಡುವಂತಹ ಪ್ರತಿ ವಸ್ತುವಿನ ಮೇಲೂ ಕೂಡ ನಾವು ಟ್ಯಾಕ್ಸ್ ಅನ್ನ ಕಟ್ತಾ ಇದೀವಿ. ನೀವು ಮೊನ್ಮೊನ್ನೆ ಅಷ್ಟೇ ಟಿವಿಗಳನ್ನ ನೋಡಿದ್ರೆ ಗೊತ್ತಾಗಿರುತ್ತೆ ಇವತ್ತಿನ ಟ್ಯಾಕ್ಸ್ ಪಾಲಿಸಿಗಳು ಹೆಂಗಿದೆ ಅನ್ನೋದು. ನಮ್ ನಿರ್ಮಲಾ ಸೀತಾರಾಮನ್ ಅವರು ನಾವು ತಿನ್ನೋ ಒಂದು ಪಾಪ್ಕಾರ್ನ್ಗೂ ಕೂಡ ಮೂರ್ ತರ ಟ್ಯಾಕ್ಸ್ ಹಾಕಿದ್ದಾರೆ. ಮೊದಲನೇದು, ನೀವು ಇಲ್ಲಿ ರೋಡ್ ಸೈಡ್ ಅಲ್ಲಿ ಎಲ್ಲಾದ್ರೂ ಸಿಗುತ್ತಲ್ಲ ಬಿಡಿ ಬಿಡಿ ಆಗಿರೋ ಪಾಪ್ಕಾರ್ನ್, ಅಂದ್ರೆ ಕವರ್ಡ್ ಪ್ಯಾಕ್ ಇಲ್ದೇ ಇರೋ ತರದ ಪಾಪ್ಕಾರ್ನ್, ಆ ಪಾಪ್ಕಾರ್ನ್ ತಿಂದ್ರೆ ನಿರ್ಮಲಕ್ಕಂಗೆ ಐದು ಪರ್ಸೆಂಟ್ ಕೊಡಬೇಕು. ಅಂದ್ರೆ ಆ ಥರ ಬಿಡಿ ಬಿಡಿ ಆಗಿರೋ ನೂರು ರೂಪಾಯಿ ಪಾಪ್ಕಾರ್ನ್ ನೀವು ತಗೊಂಡ್ರೆ ಅದಕ್ಕೆ ಐದು ರೂಪಾಯಿನ ನಿರ್ಮಲಾ ಅಕ್ಕಂಗೆ ಕೊಡಬೇಕು. ಪ್ಯಾಕೆಟ್, ಅದೇ ಪಾಪ್ಕಾರ್ನ್ ಪ್ಯಾಕೆಟ್ ಅಲ್ಲಿ ಹಾಕಿ ಸೀಲ್ ಹಾಕಿ ಇಟ್ರೆ ಆ ಪಾಪ್ಕಾರ್ನ್ಗೆ ಹನ್ನೆರಡು ಪರ್ಸೆಂಟ್ ಕೊಡಬೇಕು. ಇನ್ನು ಅದೇ ಪಾಪ್ಕಾರ್ನ್ಗೆ ಒಂಚೂರು ಸಕ್ಕರೆ ಬೆರೆಸಿ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಅಂತ ಮಾಡಿದ್ರೆ ಹದಿನೆಂಟು ಪರ್ಸೆಂಟ್ ಟ್ಯಾಕ್ಸ್ ಕೊಡಬೇಕು. ನೋಡಿ, ಇವತ್ತು ಭಾರತ ದೇಶದಲ್ಲಿ ಬಿಜೆಪಿ ಸರ್ಕಾರ ನಮ್ಮಂತ ಬಡವರೆಲ್ಲ ಕ್ಯಾರಮಲೈಸ್ಡ್ ಆಗಿರೋ ಅಂದ್ರೆ ಸಿಹಿಯಾಗಿರೋ ಪಾಪ್ಕಾರ್ನ್ ತಿನ್ನಬಾರ್ದು ಅನ್ನುವಂಥ ಬಡವರ ವಿರೋಧಿ ನೀತಿ ಎಷ್ಟಿದೆ ಅನ್ನೋದನ್ನ ಪಾಪ್ಕಾರ್ನ್ ಮೂಲಕ ಮಾಡಿ ತೋರಿಸಿದ್ದಾರೆ. ಇದೇ ಹೊಸ್ತಾ ನಮ್ ನಿರ್ಮಲಕ್ಕ ಟ್ಯಾಕ್ಸ್ ಹಾಕ್ತಿರೋದು ಅಂತ ಅಂದ್ರೆ ಇಲ್ಲ. ಈರುಳ್ಳಿ ಬೆಲೆ ನೂರ ಐವತ್ತು ರೂಪಾಯಿ ಆಗಿತ್ತು. ಆಗ ನಮ್ ನಿರ್ಮಲಕ್ಕನ್ನ ನಮ್ಮ ಮೀಡಿಯಾ ಸ್ನೇಹಿತರು ಕೇಳಿದ್ರು, ವಿರೋಧ ಪಕ್ಷದವರು ಕೂಡ ಕೇಳಿದ್ರು, ಏನ್ ನಿರ್ಮಲಕ್ಕ ನೂರ ಐವತ್ತು ರೂಪಾಯಿ ಮಾಡ್ಬಿಟ್ರೆ ಹೆಂಗೆ ಅಂತ. ಆಗ ನಿರ್ಮಲಕ್ಕ ಮೇ ಪ್ಯಾಜ್ ನಹಿ ಖಾತಿ ಹೂಂ ತೋ ಮುಜೆ ಪ್ಯಾಜ್ ಕಾ ದಾಮ್ ಸೆ ಕ್ಯಾ ಹೇ ಅಂದ್ರು. ಅಂದ್ರೆ ನಾನ್ ಈರುಳ್ಳಿ ತಿನ್ನಲ್ಲ, ನಂಗೆ ಈರುಳ್ಳಿ ಬೆಲೆ ಕಟ್ಕೊಂಡು ಏನಾಗ್ಬೇಕು ಅಂತ. ಫ್ರೆಂಡ್ಸ್, ಈಗ ನಾವ್ ಯೋಚನೆ ಮಾಡ್ಬೇಕಾಗಿರೋದು ಏನು ಅಂತ ಅಂದ್ರೆ, ಆ ಬಿಜೆಪಿಲಿರೋ ಒಂದಷ್ಟು ಜನ ಕುರಿಬಾಡ್ ತಿನ್ನಲ್ಲ, ಫಿಶ್ ತಿನ್ನಲ್ಲ, ಚಿಕನು ತಿನ್ನಲ್ಲ, ಮೊಟ್ಟೆನೂ ತಿನ್ನಲ್ಲ, ಇಂಥವ್ರೆಲ್ಲ ಸಂಘ ಕಟ್ಕೊಂಡು ನಾಳೆಯಿಂದ ಕುರಿ ಬೆಲೆ, ಕುರಿ ಮಾಂಸದ ಬೆಲೆ ಈಗಲೇ ಎಂಟ್ನೂರು ರೂಪಾಯಿ ಇದೆ, ಅದನ್ನ ಎರಡೂವರೆ ಸಾವಿರ ರೂಪಾಯಿ ಮಾಡಿದ್ರು ಕೂಡ ನಾವು ನೀವು ಯಾರು ಪ್ರಶ್ನೆ ಮಾಡೋ ಹಂಗಿಲ್ಲ. ಕುರಿ ಬಾಡ್ ಮೇಲೆ ಹದಿನೆಂಟು ಪರ್ಸೆಂಟ್ ಜಿ ಎಸ್ ಟಿ ಅಲ್ಲ, ನಾನು ಮೂವತ್ತು ಪರ್ಸೆಂಟ್ ಜಿ ಎಸ್ ಟಿ ಹಾಕ್ತೀನಿ ಅಂತ ಅಂದ್ರು ನಾವ್ ಯಾರು ಪ್ರಶ್ನೆ ಮಾಡೋ ಹಂಗಿಲ್ಲ. ಯಾಕೆ ಅಂತ ಅಂದ್ರೆ ನಿರ್ಮಲಕ್ಕ ಅದನ್ನ ತಿನ್ನಲ್ಲ, ಹಾಗಾಗಿ ನಿರ್ಮಲಕ್ಕ ಎಷ್ಟು ಬೇಕಾದ್ರೂ ಟ್ಯಾಕ್ಸ್ ಹಾಕ್ಬೋದು. ಈರುಳ್ಳಿಗೆ ಹೆಂಗ್ ಹೇಳಿದ್ರು ನಿರ್ಮಲಕ್ಕ, ಹಂಗೆ ನಮ್ಮಂತ ಮಕ್ಕಳು ಸಿನಿಮಾ ಗಿನಿಮಾಗ್ ಹೋದಾಗ ಯಂಗ್ಸ್ಟರ್ಸ್ಗಳು ಪಾಪ್ಕಾರ್ನ್ ತಿನ್ನೋ ಆಸೆ ಆಗುತ್ತೆ. ಅದು ಎಸ್ಪೆಷಲಿ ಬಾಯ್ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಗರ್ಲ್ ಫ್ರೆಂಡ್ಗಳಿಗೆ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಕೊಟ್ಟು ಅವ್ರು ಕರಗಿಸ್ಬೇಕು ಅಂತಿರ್ತಾರೆ. ಅಂಥವ್ರಿಗೆಲ್ಲ ಈ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಬೆಲೆ ಜಾಸ್ತಿ ಆಗಿದೆ ಅಂತ ಹೇಳಿ ಈ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬರೆಯಕ್ ಶುರು ಮಾಡಿ ಪ್ರತಿರೋಧ ವ್ಯಕ್ತಪಡಿಸಿದಾಗ ಅಫ್ಕೋರ್ಸ್ ಮೀಡಿಯಾಗಳು ಕೇಳಿದ್ವು, ಯಾಕೆ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಗ್ರೇಡ್ ಜಾಸ್ತಿ ಮಾಡಿದೀರಾ ಅಂದ್ರೆ, ಒನ್ಸ್ ಅಗೈನ್ ನಿರ್ಮಲಕ್ಕ ನಾನ್ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ತಿನ್ನಲ್ಲ ಅಂತ ಅಂದ್. ಇದೊಂಥರ ಕಾಮಿಡಿಯ ವಿಚಾರ ನಮಗ್ ಅನ್ಸಿದ್ರು ಕೂಡ ಇದರಲ್ಲಿ ಒಂದು ತುಂಬಾ ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹ ಕ್ರೊನಾಲಜಿ ಇದೆ. ಮೊದಲನೇದು, ಬಡವರು ಯಾರು ಕೂಡ ಒಳ್ಳೆ ಆಹಾರವನ್ನ ತಿನ್ನಬಾರ್ದು ಅನ್ನುವಂಥದ್ದು ಬಿಜೆಪಿಯ ನೀತಿ. ಈ ರೋಡ್ ಸೈಡ್ ಅಲ್ಲಿ ಧೂಳು ಪಾಳು ಹಾರಿರುತ್ತಲ್ಲ, ಅಂಥ ಪಾಪ್ಕಾರ್ನ್ ನ ಮಾತ್ರ ತಿನ್ಬೇಕು, ಯಾಕಂದ್ರೆ ಅದ್ರ ಮೇಲೆ ಟ್ಯಾಕ್ಸ್ ಕಡಿಮೆ ಇದೆ, ರೇಟ್ ಕಡಿಮೆ ಆಗುತ್ತೆ, ಹಾಗಾಗಿ ಬಡವರು ಮಿಡ್ಲ್ ಕ್ಲಾಸ್ ಜನ ಎಲ್ಲ ಇದನ್ನ ತಿನ್ಲಿ ಅನ್ನೋ ತರದ್ದು ನೀತಿ. ಪ್ಯಾಕೆಡ್ ಪಾಪ್ಕಾರ್ನ್, ಆ ಪ್ಯಾಕೆಡ್ ಪಾಪ್ಕಾರ್ನ್ ಇವಾಗ ಸೇಮ್ ರೇಟ್ ಇದ್ರೆ ಏನ್ ಮಾಡ್ತಾ ಇದ್ರು ನಮ್ಮ ಮಕ್ಕಳು, ಈ ಪ್ಯಾಕ್ ಅಲ್ಲಿರೋ ಪಾಪ್ಕಾರ್ನ್ ತಗೊಂಡು ತಿನ್ನೋಣ ಅಂತ ಹೇಳ್ತಾ ಇದ್ರು. ಅಥವಾ ಒಂಚೂರು ಬಾಯಿ ರುಚಿಗೋಸ್ಕರ ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ತಿನ್ನೋಣ ಅಂತ ಸಿನಿಮಾ ಗಿನ್ಮಾಗ್ ಹೋದಾಗ, ಪಿ ವಿ ಆರ್ಗೋ ಅಲ್ಲಿ ಇಲ್ಲಿ ಹೋದಾಗ ತಿಂತಾ ಇದ್ರು. ಆದ್ರೆ ಈಗ ಈ ಬಡವರ ವಿರೋಧಿ ಆಗಿರುವಂತಹ ಬಿಜೆಪಿ ಮತ್ತು ನಿರ್ಮಲಾ ಸೀತಾರಾಮನ್ ಅವರು ಮಧ್ಯಮ ವರ್ಗದವರು ನೀವು ಧೂಳ್ಪಾಳ್ ಬಿದ್ದಿರದೆ ತಿನ್ನಿ ಅನ್ನೋ ತರಹಕ್ಕೆ ಅದಕ್ಕೆ ಟ್ಯಾಕ್ಸ್ ಅನ್ನ, ಒಳ್ಳೆ ಆಹಾರಗಳಿಗೆ ಟ್ಯಾಕ್ಸ್ ಅನ್ನ ಜಾಸ್ತಿ ಮಾಡಿದ್ದಾರೆ. ಈ ಕ್ರೊನಾಲಜಿಯನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಜಿ ಎಸ್ ಟಿ ವಿಚಾರದಲ್ಲಿ ಈ ಹದಿನೈದು ಪರ್ಸೆಂಟ್ ಪ್ರತ್ಯಕ್ಷ ತೆರಿಗೆ ಕಟ್ತಾರಲ್ಲ, ಇಂಥವರಲ್ಲಿ ಯಾರೆಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳಿದ್ದಾರೆ, ಅದಾನಿ ಆಗಿರ್ಬಹುದು, ಅಂಬಾನಿ ಆಗಿರ್ಬಹುದು, ಇಂಥವ್ರಿಗೆ ಸರ್ಕಾರಗಳು ಟ್ಯಾಕ್ಸ್ ಕನ್ಸೆಷನ್ ನ ಕೂಡ ಕೊಡುತ್ತವೆ. ಆದ್ರೆ ಅದೇ ನಾವು ಒಂದು ರೂಪಾಯಿ ಕಡಿಮೆ ಮಾಡಮ್ಮ, ಮೊಸರಿಗೂ ಯಾಕಮ್ಮ ಟ್ಯಾಕ್ಸ್ ಹಾಕ್ತಿದ್ಯಾ ಅಂತ ಕೇಳಿದ್ರೆ ನಿರ್ಮಲಾ ಸೀತಾರಾಮನ್ ನಮ್ಮಕ್ಕ ರೊಚ್ಚಿಗೇಳ್ತಾರೆ. ಈ ಟ್ಯಾಕ್ಸ್ ವಿಚಾರದ ಜೊತೆ ಜೊತೆಗೆ ಈ ಸಾಲದ ಇಂಟ್ರೆಸ್ಟ್ ಅನ್ನ ಕೂಡ ಬಿಜೆಪಿ ಸರ್ಕಾರ ಬಂದ ಮೇಲೆ ಹೆಚ್ಚು ಮಾಡಿದೆ. ನೀವೀಗ ಬ್ಯಾಂಕಲ್ಲಿ ಹೋಗಿ ಸಾಲ ತಗೊಳ್ತೀರಾ ಅಂತ ಅಂದ್ರೆ ನಿಮ್ಗೆಲ್ಲ ಎಷ್ಟು ಇಂಟ್ರೆಸ್ಟ್ ಹಾಕ್ತಾರೆ? ಹತ್ತರಿಂದ ಹನ್ನೆರಡು ಪರ್ಸೆಂಟ್ ಯೂಶುವಲಿ ಒಂದ್ ಮನೆ ಕಟ್ಟೋದಕ್ಕೋ ಅಥವಾ ಪರ್ಸನಲ್ ಲೋನು ತಗೊಂಡ್ರೆ ಇಂಟ್ರೆಸ್ಟ್ ಹಾಕ್ತಾರೆ. ಅದೇ ಈ ಹದಿನೈದು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟುವಂತಹ ಜನ ಇದಾರಲ್ಲ, ಇಂಥವ್ರಿಗೆ ಐದರಿಂದ ಆರು ಪರ್ಸೆಂಟ್ ಅಥವಾ ನಾಲ್ಕು ಪರ್ಸೆಂಟ್ ಕೂಡ ಅವ್ರಿಗೆ ಇಂಟ್ರೆಸ್ಟ್ ಕೊಡ್ತಾರೆ. ಲೋನ್ ಅಲ್ಲಿ ದೊಡ್ಡ ಹ್ಯೂಜ್ ಅಮೌಂಟ್ ಲೋನ್ ತಗೊಂತಾರೆ, ಅದಕ್ಕೆ ನಾಲ್ಕರಿಂದ ಐದು ಪರ್ಸೆಂಟ್ ಕೊಡ್ತಾರೆ. ಅದೇ ನೀವು ಲೋನ್ ಕಟ್ಟಲಿಲ್ಲ ಅಂತ ಅಂದ್ರೆ ಯಾಕೆ ಬಡಿತದೆ ನಿನ್ ಲೋನ್ ವಾಪಸ್ ಕಟ್ಟೋದಿಲ್ವಾ, ಇ ಎಂ ಐ ವಾಪಸ್ ಕಟ್ಟೋದಿಲ್ವಾ ಅಂತ ಹೇಳಿ ಬಂದು ಬ್ಯಾಂಕ್ ಅವರು ನಿಮ್ಮ ಕಾಲರ್ ಪಟ್ಟಿಗೆ ಕೈ ಹಾಕಿ ಎಳ್ಕೊಂಡು ಹೋಗ್ತಾರೆ. ಆದ್ರೆ ಅದೇ ಅದಾನಿ, ಅಂಬಾನಿ ಈ ತರಹದವರು ಲೋನ್ ಕಟ್ಲಿಲ್ಲ ಅಂತ ಅಂದ್ರೂನು ಆ ಲೋನ್ ನ ವೇವ್ ಆಫ್ ಮಾಡೋದಕ್ಕೆ, ಅಂದ್ರೆ ಚುಕ್ತವನ್ನ ಮಾಡೋದಕ್ಕೆ, ಸಾಲ ಮನ್ನವನ್ನ ಮಾಡೋದಕ್ಕೆ ಸರ್ಕಾರಗಳು ತಯಾರಾಗಿ ನಿಂತಿರುತ್ತವೆ. ಮತ್ತೆ ಈ ಬಿಜೆಪಿ ಸರ್ಕಾರ ಈ ಬಹುತೇಕ ಇರುವಂತಹ ಅದಾನಿ ಕಂಪನಿಗಳ ಸಾಲವನ್ನ ಮನ್ನಾ ಮಾಡಿದೆ. ಇಂಥ ಸಾಲ ಮನ್ನಾ ಮಾಡಿರುವಂಥವ್ರು ಇವತ್ತು ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂತಹ ಗ್ಯಾರಂಟಿಗಳಿಗೆ ಬಿಟ್ಟಿ ಕೊಡ್ತಿದ್ದೀರಾ, ಬಡವ್ರನ್ನ ಸೋಂಬೇರಿಗಳಾಗಿ ಮಾಡ್ತಿದ್ದೀರಾ ಅಂತ ಹೇಳ್ತಿದ್ದಾರೆ. ಸ್ವಾಮಿ, ನಮ್ಮ ಕಾಂಗ್ರೆಸ್ ಸರ್ಕಾರ ನಿಮ್ಮ ಹತ್ರ gst ಕಡಿಮೆ ಮಾಡಿ ಅಂತ ಕೇಳ್ತಾ ಇರೋದು, ನಮ್ಮ ತೆರಿಗೆ ಹಣವನ್ನ ನಮಗೆ ವಾಪಸ್ ಕೊಡಿ ಅಂತ ಕೇಳ್ತಾ ಇರೋದು, ನೀವು ಹೇಳಿರೋ ಹಾಗೆ ಯಾರೋ ಅದಾನಿಗಳಿಗೆ ಅಂಬಾನಿಗಳಿಗೆ ಬೆಳೆಸಕ್ಕಲ್ಲ. ಇವತ್ತು ಶಕ್ತಿ ಯೋಜನೆಯ ಮೂಲಕ ನಮ್ಮ ಎಲ್ಲ ಹೆಣ್ಣು ಮಕ್ಕಳು, karnatakaದಲ್ಲಿರುವಂತಹ ಎಲ್ಲ ಹೆಣ್ಣು ಮಕ್ಕಳು ಕೂಡ ಉಚಿತವಾಗಿ ಪ್ರಯಾಣ ಮಾಡ್ತಾ ಇದ್ದಾರೆ. ತಿಂಗಳಿಗೆ ಮಿನಿಮಮ್ ಅಂದ್ರು ಮೂರರಿಂದ ನಾಲ್ಕು ಸಾವಿರ ರೂಪಾಯಿ ಹಣ ಉಳಿತಾಯ ಮಾಡ್ತಿದ್ದಾರೆ. ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಮೂಲಕ ಎರಡೆರಡು ಸಾವಿರ ರೂಪಾಯಿ ನಮ್ಮ ಹೆಣ್ಣು ಮಕ್ಕಳ ಖಾತೆಗಳಿಗೆ ಹೋಗ್ತಾ ಇದೆ, ಅವರ ಜೀವನ ನಡೀತಾ ಇದೆ. ಕರೆಂಟ್ ಬಿಲ್ ಅಲ್ಲಿ ಆರ್ನೂರು ರೂಪಾಯಿ ಏಳ್ನೂರು ರೂಪಾಯಿ ಇಂದ ಹಿಡಿದು ಒಂದ್ ಸಾವಿರ ಎರಡ್ ಸಾವಿರ ತನಕ ಬಿಲ್ ಬರ್ತಾ ಇದ್ದವರು ಕೂಡ ಆ ಹಣವನ್ನ ಉಳಿತಾಯ ಮಾಡಿಕೊಂಡು ಮಕ್ಕಳ ಶಿಕ್ಷಣಕ್ಕೆ, ಅವರ ಕೌಶಲ್ಯ ಅಭಿವೃದ್ಧಿಗೆ ಅಥವಾ ಉದ್ಯೋಗವನ್ನ ಕಂಡುಕೊಳ್ಳಕ್ಕೆ ಉಪಯೋಗಿಸ್ಕೊಳ್ತಾ ಇರೋದನ್ನ ನೋಡಿ ಎಲ್ಲದಕ್ಕೂ gst ಹಾಕುವಂಥ ಶ್ರೀಮಂತರ ಮಾ ಪರ ಮಾತ್ರ ಇರುವಂಥ ಬಿಜೆಪಿ ಸರ್ಕಾರಕ್ಕೆ ಹೊಟ್ಟೆ ಉರಿದಿದೆ. ಹಾಗಾಗಿ ನಾವು gst ಕಡಿಮೆ ಮಾಡಿ ಅಂತ ಅಂದ್ರೂ ನಮ್ಮನ್ನ ದೇಶದ್ರೋಹಿಗಳು ಅಂತಾರೆ, ನಾವು ಗ್ಯಾರಂಟಿ ಪರವಾಗಿ ನಿಂತರೂ ನಮ್ಮನ್ನ ದೇಶದ್ರೋಹಿಗಳು ಅಂತಾರೆ. ಈಗ ನಮ್ಮ ಜನ ಹೇಳ್ಬೇಕು, gst ಹಾಕ್ತಾ ಇರೋದು ಸರಿ ಇದೆಯಾ ಅಥವಾ ತಪ್ಪ? ಹೇಗೆ ಕಂಡ್ ಕಂಡದ್ರ ಮೇಲೆಲ್ಲ gst ಹಾಕುವಂತಹ ಬಿಜೆಪಿ ಸರ್ಕಾರವನ್ನ ಇನ್ನು ಮುಂದೆಯೂ ಕೂಡ ನೀವು ಸಪೋರ್ಟ್ ಮಾಡ್ತೀರಾ ಇಲ್ವಾ? ನಾಳೆ ದಿನ, ಇವತ್ತು ಪಾಪ್ಕಾರ್ನ್ ಆಯ್ತು, ನಾಳೆ ದಿನ ಪಾನಿಪುರಿ, ಮಸಾಲ್ ಪುರಿ, ಗೋಲ್ಗಪ್ಪ ಇದನ್ನೆಲ್ಲ ಮಾರೋರು ಮೆಜಾರಿಟಿ ಉತ್ತರದ ಭಾರತದವರೇನೆ. ಈ ಉತ್ತರ ಭಾರತದವ್ರಿಗೆ ನಾವು ಕಟ್ಟೋ gst ದುಡ್ಡಲ್ಲೂ ಹೆಚ್ಚು ಪಾಲು ಕೊಡ್ತಾರೆ. ನಾಳೆಯಿಂದ ಆ ಪಾನಿಪುರಿ ಮಸಾಲೆ ಪುರಿಗಳು ಕೂಡ gst ಹಾಕಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ.
ಹಾಗಾಗಿ ಯಂಗ್ಸ್ಟರ್ಸ್ಗಳು ನಾವಿವತ್ತು ಯೋಚನೆ ಮಾಡಬೇಕಾಗಿದೆ, ನಮ್ ನಾವು ಯಾರ ಜೊತೆ ನಿಲ್ಲಬೇಕು ಅಂತ. ಜನಪರವಾಗಿ ಉಚಿತ ಯೋಜನೆಗಳನ್ನ ಕೊಟ್ಟು ನಿಮ್ಮ ಮನೆಗಳನ್ನ ಸಬಲೀಕರಣ ಮಾಡ್ತಾ ಇರೋರ ಪರವಾಗಿ ಇರ್ತಿರೋ, ಅಥವಾ ನೀವು ತಿನ್ನೋ ಎಲ್ಲ ವಸ್ತುಗಳ ಮೇಲೂ ನೀವು ಯಾರಿಗೋ ಒಂದು ಕ್ಯಾರಮಲೈಸ್ಡ್ ಪಾಪ್ಕಾರ್ನ್ ಕೊಡ್ಸೋಣ ಅಂತ ಅಂದ್ರೂ ಕೂಡ ಅದಕ್ಕೂ ರೇಟ್ ಜಾಸ್ತಿ ಮಾಡಿರೋರ್ ಪರವಾಗಿ ನಿಲ್ತಿರೋ, ನೀವೇ ನಿರ್ಧಾರ ಮಾಡಿ. ವಾಟ್ಸಪ್ ಫಾರ್ವರ್ಡ್ಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ. ನಿಖರವಾದಂಥ ಮಾಹಿತಿಯನ್ನ ಓದಿ ತಿಳ್ಕೊಳ್ಳಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಫಾಲೋ ಮಾಡಿ.